ಆನೆ ನಿಲ್ತಿರ್ಲಿಲ್ಲ, ಸ್ವಲ್ಪ ಸಾಕಾನೆಗಳ ಮೇಲೆ ಚಾರ್ಜ್ ಮಾಡಕ್ ಬರೋದು ಅಂತ ಹೇಳ್ತಿದ್ರು. ಹಂಗಾಗಿ ನಡ್ಕೊಂಡೇ ಹೋಗ್ತೀವಿ ಅಂತ ಹೇಳಿದಾಗ ಆ ರೌಡಿ ರಂಗನ್ ಕೆಟ್ಟ ಇದು ಅಂದ್ರೆ ಯಾರೋ ಒಬ್ಬ RX ಬೈಕ್ ಅವನು ಏನೋ ಪಟಾಕಿನ ಮೈ ಮೇಲೆ ಎಸ್ತಿದ್ದ ಅಂತ ಹೇಳ್ಬಿಟ್ಟು ಅದು RX ಬೈಕ್ ಕಂಡ್ರೆ ಆಗ್ತಿರ್ಲಿಲ್ಲ ಅಂತ RX ಬೈಕ್ ಸೌಂಡ್ ಅವ್ರನ್ನೆಲ್ಲ ಓಡಿಸ್ಕೊ ಬರೋದಂತೆ.
ಸೌಂಡ್ ಗುರ್ತಿಡ್ಕೊಂಡು
ಆ ಆ ಮನೆಗೆ ಎಲ್ಲಿ ಸ್ಟಾಪ್ ಆಗುತ್ತೆ ಆ ಮನೆ ಕಾಂಪೌಂಡ್ ಎಲ್ಲ ಹೊಡೆದಿರೋದು ಉಂಟಂತೆ ಅದು. ಹಿಂಗೆ ಹೇಳಿದೆ ಅದು ಎರಡ್ ಸಾವಿರದ ಹದಿನಾರಲ್ಲೆಲ್ಲ ಹೋಗಿದ್ದು. ಅವಾಗ ಹೇಳಿದ್ರು ಒಂದ್ಸಲ ಬರೀ ಕರ್ಚೀಫ್ ತೆಗ್ದು ಬೆವ್ರನ್ನ ಹಿಂಗ್ ಒರೆಸ್ಬಿಟ್ಟು ಹಿಂಡದೆ ಅದೆಲ್ಲ ಇದ್ದಿದ್ದಾನೆ ಅಟ್ಟಿಸ್ಕೊಂಡ್ ಬಂತು ಸ್ಮೆಲ್ಗೆನೆ.
ಎಲ್ಲಿಗೆ ಆ ಥರ
ಅವರು ಕರ್ಚೀಫು ಹಿಂಗೆಲ್ಲ ಬೆವರೆಲ್ಲ ಬಂದಿದ್ನ ಹಿಂಡ್ ಇದ್ ಸ್ಮೆಲ್ಗೆ ಅಟ್ಟಿಸ್ಕೊ ಬಂದು ವಾಪಸ್ ತಿರ್ಗೋಗ್ಬೇಕಾದ್ರೆ ಡಾಟ್ ಮಾಡಿದ್ದದು, ಇಂಜೆಕ್ಟ್ ಮಾಡಿದ್ದು. ಅರ್ಜುನ್ ಇದು ಅಲ್ಲಿಂದಲೇ ಫೋನ್ ಮಾಡಿದ್ರು, ಆನೆ ನೋ ದೊಡ್ಡನೆನ ದೊಡ್ಡನೆನ ಅಂತ ಕೇಳ್ತೀಯಲ್ಲ, ಬಾ ಬಂದ್ ನೋಡಿದ ಆನೆನ ಅಂತ. ಅವಾಗ ಆನೆನ ಕೇಳ್ತಿದ್ರೆ ಯಾವ ಅಪ್ಪಾಜಿ ದೊಡ್ಡ ಆನೆನ ಹೆಂಗಿದೆ ಅಂತ, ಇಲ್ಲ ಅಭಿಮಾನಕ್ಕಿಂತ ದೊಡ್ಡದ ಅಂತ ಕೇಳ್ತಿದ್ದೆ.
ನೀವು ಆಗಾಗ ಫೋನ್ ಮಾಡಿ ಕೇಳ್ತಿದ್ದೀರ ಅಪ್ಡೇಟ್ಸು
ಅದೊಂದು ನನ್ ಕ್ರೇಜು. ಆಮೇಲೆ ಮೈಸೂರಿಗೆ ಹೋದೆ ಆನೆ ನೋಡಕ್ಕೆ. ಮೈಸೂರಿಂದ ಮತ್ತಿಗೋಡವರೆಗೂ ಲಾರಿ ಹಿಂದ್ಗಡೆನೆ ಹೋಗಿದ್ದೀನಿ ಆನೆ ನೋಡ್ತಾ ಖುಷಿಲಿ. ನಾ ಬರೀ ನೋಡಕ್ ಹೋದೆ, ಆದ್ರೆ ಅಲ್ಲಿಂದ ಹಿಂದೆನೆ ಹೋದೆ. ನಮ್ಮ ಗಾಡಿನೇ ಇತ್ತು, ಹಿಂದೆನೆ ಹೋಗಿ ಕ್ರಾಲಿಗೆ ಇಳಿಸೋರ್ಗಿದ್ದು ವಾಪಸ್ ಬಂದಿದ್ದು.
ಯಾವುದು ಇದನ್ನ ರೌಡಿ ಅದು ಬನ್ನೇರುಘಟ್ಟ ಹಾಕಿದಲ್ಲ,
ರೌಡಿ ರಂಗನ ಬನ್ನೇರ್ಘಟ್ಟಕ್ಕೆ ಮೂರು ತಿಂಗಳು ಟ್ರೈನ್ ಮಾಡ್ಬಿಟ್ಟು ಆ ಲಾರಿಗೆ ಹತ್ತಿಸ್ಕೊಂಡು ಬಂದು ಮತ್ತಿಗೋಡಿಗೆ ತಂದು ಮತ್ತೆ ಟ್ರೈನ್ ಮಾಡಿದ್ರು.
ಅಷ್ಟೊತ್ತಿಗೆ ಆಗಿತ್ತು ಏನಾರು ಟ್ರೈನಿಂಗ್ ಮೂರು ತಿಂಗಳು?
ಸ್ವಲ್ಪ ಟ್ರೈನ್ ಆಗಿತ್ತು, ಬಟ್ ಮೇಲ್ ಕೂರಂಗ್ ಆನೆ ಮೇಲೆ ಕೂರಂಗ್ ಟ್ರೈನ್ ಆಗಿರ್ಲಿಲ್ಲ.
ಹಾಂ, ಅದು ಮತ್ತೆ ಇದಕ್ಕೆ ತಗೊಬಂದ್ರು ಮತ್ತಿಗೋಡು, ಅಲ್ಲಿ ಕಂಪ್ಲೀಟ್ ಟ್ರೈನ್ ಮಾಡೋದು.
ಮತ್ತಿಗೋಡಿಗೆ ತಂದ್ರು, ಕಂಪ್ಲೀಟ್ ಟ್ರೈನ್ ಮಾಡಿದ್ರು.
ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಹೋಗಿದ್ದು.
ಹ್ಞೂ ಸ್ವಲ್ಪ ಆಗಿತ್ತು.
ಇದು ಅದು ಏನು ಕಷ್ಟ ಇತ್ತಂತ ರೌಡಿ Ranga ಅದು.
ಹಾಂ, ತುಂಬ ಕಷ್ಟ ಇತ್ತು ಅಂತ ಹೇಳಿದ್ರು. ಫುಲ್ ಅದೇ ನಂಗೆ ಇಷ್ಟ ಹೇಳಿದ್ದಾರೆ.
Abhimanyu Arjuna ಅವಾಗ ಇತ್ತು ಅನ್ಸುತ್ತೆ ಅದು ಕಾರ್ಯಾಚರಣೆ.
Abhimanyu, Arjuna, ಗಜೇಂದ್ರ, ಶ್ರೀರಾಮ, ಹರ್ಷ.
ಆಗ ಎಷ್ಟು ದಿನ ಆಗಿತ್ತು ಇವು ಬರೋದು ವೆಂಕಟೇಶಣ್ಣ ಕಾರ್ಯಾಚರಣೆ? ಅದು ಎಷ್ಟು ದಿವಸ ಇತ್ತು?
ತುಂಬ ಒಂದು ಇಪ್ಪತ್ತು ದಿನನೇನೋ ಇದ್ರು.
ಇಪ್ಪತ್ತು ದಿನ ಇತ್ತು ಕಾರ್ಯಾಚರಣೆ.
ಇಪ್ಪತ್ತು ದಿನ ಇದ್ರು. ಇಪ್ಪತ್ತು ದಿನ ಇದ್ರ ಜೊತೆಗೆ ತಮಿಳ್ನಾಡು ಬಾರ್ಡ್ರಲ್ಲಿ ಒಂದು ಆನೆ ಹೊಡ ಹೊಡ್ಕೊಂಡು ಬಂದಿದ್ರು ಅದೇ ವೀಕಲ್ಲಿ.
ಅದೇ ಅದಾದ್ಮೇಲೆ ಈ ಕಾಲ್ ಬಂತು.
ಅದಾದ್ಮೇಲೆ ಈ ಕಾಲ್ ಬಂತು ಅಂತ.
ಈ ಮುಂಚೆ ಏನಾದ್ರು ಟ್ರ್ಯಾಕಿಂಗ್ ಆಗಿತ್ತಂತ ಇದು?
ರೌಡಿ ರಂಗದ ರೌಡಿ Ranga ನೈಂಟಿ ಫೈವ್ ಇಂದ ಫೇಮಸ್ ಅಲ್ಲ.
ಹಾಂ, ಓ ಅವಾಗಿಂದ ನಾವಳಿ ಗುರ್ತಿದೆ, ನ್ಯೂಸಲ್ಲಿ ಬರೋದು.
ಹಾಂ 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 ಇವು ಇದು ನ್ಯೂಸಲ್ಲೆಲ್ಲ ಬರೋದು. ಮತ್ತೆ ಆನೆ ಕೋರೆ ಶೈಲಿ, ಆನೆ ದೈತ್ಯ ಆಗಿರೋದು ಅದೆಲ್ಲ ಹೇಳಿದ್ರಲ್ಲ, ಹಂಗಾಗಿ ಅದು ಗೊತ್ತಾಗಿತ್ತು ಎಲ್ಲರಿಗೂ.
ಹಾಂ, ಇವರು ನೋಡಿ ಗೊತ್ತಿತ್ತು ಹಂಗಾರೆ ವೆಂಕಟೇಶ್
ಈಗ ಏನು ಈಗ ನಮ್ಮ ಭೀಮಾ ಇಲ್ಲಿ ಹೆಂಗ್ ಫೇಮಸ್ ಆಗಿದೆ, ಅಲ್ಲೂ ರೌಡಿ Ranga ಫೇಮಸ್ ಆಗಿತ್ತು.
ವೆಂಕಟೇಶ್ ಅಣ್ಣಂಗೆಲ್ಲ ಗೊತ್ತಿತ್ತು ಮುಂಚೆ ಹಂಗಾರೆ ಇದು.
ಗೊತ್ತಿತ್ತು ಗೊತ್ತಿತ್ತು. ಅವರು ಪೇಪರೆಲ್ಲ ರೌಡಿ ರಂಗದ ಆರ್ಟಿಕಲ್ ಏನಾದ್ರು ಬಂದಿದ್ರೆ ತಂದು ಮನೆಗೆ ಇಟ್ಬಿಡೋರು.
ಈಗ ಅದು ಈಗ ಡಾಟ್ ಮಾಡೋಕ್ಕೆಲ್ಲ ಅವಾಗ ಸ್ವಲ್ಪ ಮುಂಚೆನೇ ಇದು ಮಾಡ್ಕೊಂಡು ಹೋಗೋರ ತನಿಖೆ ಏನಾದ್ರು ಪ್ರಿಪ್ರೇಷನ್ ಥರ ಏನಾದ್ರು?
ಯಾವ ರೀತಿ ಏನು ನಾನು ನಾವು ನೋಡಿದಂಗೆ ಲೋಕಲಲ್ಲಿ ಆನೆ ಹಿಡಿಯೋಕೆ ಮಾತ್ರ ಜೊತೆ ಹೋಗ್ತಿದ್ದು.
ಹಾಂ, ಅಲ್ಲ ಇನ್ಫಾರ್ಮೇಶನ್ ಏನಾದ್ರು ತಿಳ್ಕೊಳ್ಳೋರು ಬಿಹೇವಿಯರ್ ಹೆಂಗೆ ಅದ್ರ ಏನಾದ್ರು ಅದು ತಿಳ್ಕೊಳ್ಳೋದು.
ಆನೆದು ಅದೇ. ಹಾಂ ಹಾಂ ಖಂಡಿತ ತಿಳ್ಕೊಳ್ಳೋರು. ಅಲ್ಲಿ ಲೋಕಲೈಟ್ಸ್ಗಳಲ್ಲಿ ತಿಳ್ಕೊಳ್ಳೋರು. ಆಮೇಲೆ ಆನೆನ ಫಸ್ಟ್ ಹೋಗಿ ನೋಡ್ಕೊ ಬರೋರು ಅಪ್ಪ, ನೋಡ್ಕೊ ಬರೋರು, ಟ್ರ್ಯಾಕ್ ಮಾಡೇ ನೋಡ್ಕೊ ಬರೋರು.
ಹಾಂ, ಟ್ರ್ಯಾಕ್
ಆನೆ ಎಷ್ಟು ಹೈಟ್ ಇದೆ, ಎಷ್ಟು ಮಸ್ತಿಲಿದೆಯಾ, ಮತ್ತು ಹೊಡಿಬೋದಾ, ಬಂದು ಮಾವತ್ರ ಹತ್ರ ಡಿಸ್ಕಸ್ ಮಾಡೋರು.
ಹಾಂ, ಹಿಂಗೆ ಹಿಂಗೆ ಮಾವುತರು ನೋಡ್ಬಿಟ್ಟು ಐತಾನೆ ಇದು ಮಾಡೋದು.
ಹಿಂಗೆ ವಸಂತ ಹಿಂಗೆ ಹಾಂ ಜೊತೆ ಹೋಗೋರು, ಬಾ ವಸಂತ ನೋಡ್ಕೊಬರೋಣ ಅಂತ ಒಂದ್ಸಲ ವಸಂತಣ್ಣನ ಕರ್ಕೊ ಹೋಗೋರು. ವಸಂತಣ್ಣ ಕರ್ಕೋಗಿ ಮಸ್ತಿಲಿದೆ ಬೇಡ ಆನೆ ಮೇಲೆ ಹೋಗೋದು ಅಂದ್ರೆ ಕೇಳೋರು. ಅವ್ರ ಸಜೆಷನ್ ಇಲ್ದಲೆ ಯಾವ್ದು ಮೂಮೆಂಟ್ ಆಗುತ್ತೆ. ಫಸ್ಟ್ ನಾವು ಮಾವ ಮಾವತ್ರ ಹತ್ರನ ಡಿಸ್ಕಸ್ ಮಾಡಿದ್ರೆ ನಾ ಅದು ಚೆನ್ನಾಗಿರುತ್ತೆ ಟೀಮ್ ವರ್ಕು.